ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನವಿಟ್ಟು ನೋಡಿ, ಈತ ನಿಮ್ಮ ಏರಿಯಾದಲ್ಲೂ ಕಂಡಿರಬಹುದು. ಕೆಲಸವೊಂದನ್ನ ಕಷ್ಟಕರವಲ್ಲದ ನೀರು ಕುಡಿದಷ್ಟು ಸುಲಭ ಅಂತೇವೆ. ಆದರೆ ಇವನಿಗೆ ಲಾಕ್ ಮಾಡಿದ ಬೈಕ್ಗಳನ್ನ ಕಳವು ಮಾಡೋದು ನೀರು ಕುಡಿಯುವುದಕ್ಕಿಂತಲೂ ಸುಲಭ. ಹೇಗೆ ಅಂತ ನೀವೇ ನೋಡಿ. ಅಂದ ಹಾಗೆ ಬೈಕ್ ಕದಿಯುವುದರಲ್ಲಿ ಮಹಾರಥ ನೆನೆಸಿಕೊಂಡಿರುವ ಇವನು ಹೆಸರು ಪ್ರಸಾದ್ ಬಾಬು, ಆಂಧ್ರಪ್ರದೇಶದ ಬಂಗಾರುಪಾಳ್ಯದವನು. ಕೆಆರ್ಪುರಂ ಪೊಲೀಸರು ತಮ್ಮಲ್ಲಿ ದಾಖಲಾಗಿದ್ದ ದೂರುಗಳನ್ನು ಆಧರಿಸಿ ಪ್ರಸಾದ್ ಬಾಬು ಮತ್ತು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ.